ನಮಸ್ಕಾರಗಳು. ಶ್ರೀ ಶರಣ ಸಕ್ಕರೆ ಕರಡೀಶ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ, ಬಳ್ಳಾರಿ. ದಿನಾಂಕ 24 ಸೆಪ್ಟೆಂಬರ್ 2025 ಬುಧವಾರದಂದು 9ನೇ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿದೆ. ಸ್ಥಳ KEB function hall, Karnataka ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಸಮುದಾಯ ಭವನ, ಕೆಪಿಟಿಸಿಎಲ್ ಆವರಣ, ಸಂಗನಕಲ್ಲು ರಸ್ತೆ, ಬಳ್ಳಾರಿ. ಸಮಯ ಬೆಳಗ್ಗೆ 11 ಗಂಟೆಗೆ. ಸರ್ವ ಸದಸ್ಯರು ಆಗಮಿಸಿ ಈ ಸಭೆಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಲು ಮನವಿ.
ಇಲ್ಲಿ 9ನೇ ವಾರ್ಷಿಕ ಮಹಾಸಭೆ ಇದ್ದು, ಪ್ರತಿಯೊಬ್ಬರು ಈ ಕರಡೀಶ ಸೌಹಾರ್ದ ಸಹಕಾರ ಸಂಘದ ಸದಸ್ಯರು, ಸಹಕಾರಿಗಳು ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು, ತಪ್ಪದೆ ಪ್ರತಿಯೊಬ್ಬರೂ ಬರಲಿಕ್ಕೆ, ಬುಧವಾರದಂದು ತಪ್ಪದೇ ಬರಲಿಕ್ಕೆ ತಾವೆಲ್ಲರೂ ಸಹಕರಿಸ್ತಾರೆ ಅಂತಂತೇಳಿ ಈ ಮೂಲಕ ವಿನಂತಿ ಮಾಡುತ್ತಿದ್ದೇನೆ. ಸಾಮಾನ್ಯ ಸಭೆಯ ಪರವಾಗಿ ದಿನಪತ್ರಿಕೆಯಲ್ಲೇನೋ ಪ್ರಕಟಣೆ ಆಗಿದೆ. ತದನಂತರ ಪ್ರತಿಯೊಬ್ಬರಿಗೂ ಈ ಸಹಕಾರಿಗಳಿಗೆ ಅವರ ವಿಳಾಸಕ್ಕೆ ಈಗಾಗಲೇ ನಮ್ಮ ಸಿಬ್ಬಂದಿಯಿಂದ ರವಾನಿಸಲಾಗಿದೆ. ಈ ಪ್ರಕಟಣೆಯ ಮೂಲಕ ತಾವೆಲ್ಲರೂ ಈ ಸಭೆಗೆ ಹಾಜರಾಗಿ ಯಶಸ್ವಿಯಾಗಿ ನಡೆಸಿಕೊಡುತ್ತೀರಿ ಎಂದು ಇನ್ನೊಮ್ಮೆ ಇನ್ನೊಮ್ಮೆ ಎಲ್ಲ ಸಹಕಾರಿಗಳಲ್ಲಿ ಈ ಕರಡೀಶ ಮತ್ತು ವಿಶ್ವಗುರು ಬಸವಣ್ಣನ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಮತ್ತೊಮ್ಮೆ ಷೇರುದಾರರ ಗಮನಕ್ಕೆ, ವಿಡಿಯೋ ಪ್ರಚಾರದ ಮೂಲಕ ಷೇರುದಾರರಿಗೆ ಮತ್ತು ಸದಸ್ಯರಿಗೆ ಮಾಹಿತಿಯನ್ನು ತಿಳಿಸುತ್ತಿದ್ದೇವೆ. ಇಂತಿ ತಮ್ಮ ವಿಶ್ವಾಸಿ, ಶ್ರೀ ಶರಣ ಸಕ್ಕರೆ ಕರಡೀಶ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ನಿರ್ದೇಶಕರು ಮತ್ತು ಈ ಸಹಕಾರಿ ಸಲಹೆ ಸಮಿತಿಯ ಸದಸ್ಯರು, ಸರ್ವ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಬಳ್ಳಾರಿ.